ಕೆಟ್ಟಾರೋ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟಾರೋ ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೌದು. ಹೌದು ಹೌದು.
ಅದಕ್ಕೆ ಶಿರ್ಸುವಣ್ಣ ಈ ಮಾತನ್ನ ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಯಾವ ಕಲ್ಯಾಣ ಪಟ್ಟಣದೊಳಗ ಅಣ್ಣ ಬಸವಣ್ಣನವರು ಅನ್ನ ಸಂತರ್ಪಣೆ ಇಟ್ಟಿದ್ರು.
ಹೌದು. ಯಾಕೆ ಹೇಳ್ಬೇಕತ್ತೀರಿಪ್ಪ? ಹೌದ್.
ಏನು?
ಹೌದ್.
ಕಲ್ಯಾಣ ಪಟ್ಟಣದೊಳಗ ಅಣ್ಣ ಬಸವಣ್ಣ ಹನ್ನೆರಡನೇ ಶತಮಾನದೊಳಗ ಅನ್ನ ಸಂತರ್ಪಣೆ ಇಟ್ಟಿದ್ದ.
ಹೌದು.
ಇಟ್ಟಂತ ಸಂದರ್ಭದಲ್ಲಿ ಅಲ್ಲಿ ಏನು ಇತ್ತಪ್ಪ ಅಂತ ಕೇಳಿದ್ರೆ, ಯಾರು ಕೊರಳೊಳಗ ಲಿಂಗ ಕಟ್ತಾರಲ್ಲ, ಲಿಂಗ ಕಟ್ಟದವರಿಗೆ ಮಾತ್ರ ಅಲ್ಲಿ ಪ್ರವೇಶ ಇತ್ತು.
ಏನೈತ್ರಿಪ್ಪ? ಹೌದು. ಹೌದು.
ಅವಾಗ ಅಂತ ಸಂದರ್ಭದೊಳಗ ಒಂದಿಬ್ರು ನಮ್ಮಂತವ್ರು ಹೋಗಿ ಊಟ ಮಾಡ್ಬೇಕಂತೇಳಿ ತಿಳ್ಕೊಂಡು ಕಲ್ಯಾಣ ಪಟ್ಟಣದೊಳಗ ರಸ್ತೆ ಬೀದಿ ಒಳಗ ಹೋಗುವಂತ ಸಂದರ್ಭದೊಳಗ ಯಾವಾಗ ಬಸವಣ್ಣನವ್ರ ಅನ್ನ ಸಂತರ್ಪಣೆ ಇಟ್ಟಾರ ಅಂತೇಳಿ ಇವ್ರ ಕಿವಿಗೆ ಬಿತ್ತು, ನಾವು ಹೋಗ್ಬೇಕಂದ್ರೆ ಇವರು
ಹೌದ್. ಹೌದು. ಯಾರು?
ನಮ್ಮಂತವ್ರಿಬ್ರು ಹೋಗ್ಬೇಕಂದ್ರು ಹೋಗದ್ರೊಳಗ ಅರಮನೆಗೆ ದ್ವಾರಪಾಲಕರು ಬಾಕಲ್ದಾಗ ನಿಂತಿದ್ರು.
ಹೌದು ಹೌದು.
ಎಲ್ಲಾರಿಗೆ ಲಿಂಗ ಚೆಕ್ ಮಾಡಿ ಮಾಡಿ ಚೆಕ್ ಮಾಡಿ ಮಾಡಿ ಒಳಗೆ ಬಿಡ್ತಿದ್ರು.
ಹೌದು.
ಇವರು ಹೋದ್ರು ಹೋಗ ನನ್ನ ಕೊಳ್ಳಾಗ ಲಿಂಗ ಇದ್ದವರಿಗೆ ಬಿಡ್ಲಾಯ್ತಿದ್ರು. ಇವ್ರು ನೋಡಿದ್ರು.
ಹೌದ್.
ನೋಡೇನಂದ್ರು, ನಾವು ಹೋದೇವಂದ್ರ ನಮಗೆ ಬಿಡಂಗಿಲ್ಲ ಒಳಗ, ನಾವ್ ಏನಾರ ಮಾಡೋಣ ಅಂತೇಳಿ ತಿಳ್ಕೊಂಡು ಇಬ್ಬರು ಕೂಡಿ ಬಜಾರ್ದವಾಗ ಹೋಗಿ ಒಂದೆರಡು ಬದನಿಕಾಯಿ ತಂದ್ರು.
ಹೌದ್. ಹೌದು.
ಬದನಿಕಾಯಿ ತಗೊಂಡು ಒಂದು ಹೊಸ ಅರಿವಿ ಬಿಳಿ ಅರಿವ್ಯಾಗ ಕಟ್ಕೊಂಡು ಕೊಳ್ಳಾಗ ಸಿಗಿಸ್ಕೊಂಡು ಹೋದ್ರು.
ಹೌದು.
ಕೊನೆ ಪಂತಿತ್ತು.
ಹೌದ್.
ಹೋದ್ರು ಹೋಗ ನನ್ನ ದ್ವಾರಪಾಲಕರು ಇವ್ರಿಗೆ ಚೆಕ್ ಮಾಡಿದ್ರು ಕೊಳ್ಳಾಗ ಲಿಂಗ ಅದನ್ನ ಹೇಳಿ.
ಹೌದು.
ಅವಾಗ ಇವರು ನಮ್ಮ ಕೊಳ್ಳಾಗ ಲಿಂಗ ಕಟ್ಕೊಂಡ್ ಬಂದೇವ್ರಿ ಅಂತ ಹೇಳಿ ದ್ವಾರಪಾಲಕರಿಗೆ ತೋರ್ಸ ನನ್ನ ಒಳಗ ಬಿಟ್ರು.
ಹೌದು.
ಅವಾಗ ಕೊನೆ ಪಂತಿತ್ತು, ಸಾಲ ಪಂಕ್ತಿ ಕೂತಿತ್ತು.
ಹೌದು.
ಅವಾಗ ಬಸವಣ್ಣನವರು ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರೆ, ಎಲ್ಲಾ ನಿಮ್ಮ ಕೊರಳಾಗಿನ ಲಿಂಗ ಏನದಾವಲ್ಲ ಎಲ್ಲಾರ ಕೈಯಾಗ ತಗೊಂಡು ಹಿಡ್ಕೋರಿಪ್ಪ.
ಹೌದು.
ಹಿಡ್ಕೊಂಡಿಕೆ ಒಂದು ಸಾರಿ ಓಂ ನಮ ಶಿವಾಯ ಅನ್ರಿ ಕಡೆಗೆ ಶಿವ ಸಾಂಬಜಯ ನಮ ಹರಾರ ಮಾದೇವರೇ ಅನ್ರಿ ಅಂತ ಹೇಳಿ ತಿಳ್ಕೊಂಡ ಕೊನೆ ಪಾಳ್ಯದ ಲಿಂಗ ಪೂಜೆ ಮಾಡ್ಕೊಂಡು ಊಟ ಮಾಡ್ರಿಪ್ಪ ಅಂತಂದ್ರು.
ಹೌದು. ಹೌದು.
ಅವಾಗ ಎಲ್ಲರೂ ತಮ್ಮ ಕೊರಳಾಗಿರುವಂತ ಲಿಂಗವನ್ನು ತೆಗೆದು ಅಂಗೈ ಒಳಗೆ ಹಿಡ್ಕೊಂಡು ಕೂತ್ರು.
ಹೌದು.
ಇವರಿಬ್ರು ಭಗವಂತನಲ್ಲಿ ಸ್ಮರಣೆ ಮಾಡಿ ಕೊಳ್ಳಾಗಿದ್ದಂತ ಬದನೆಕಾಯಿ ತೆಗೆದ್ರು.
ಹೌದು.
ತೆಗೆದು ಭಗವಂತನನ್ನು ಸ್ಮರಿಸಿ ಬದನೆಕಾಯಿ ತೆಗೆದು ಅಂಗೈ ಒಳಗೆ ಹಿಡ್ಕೊಂಡಾಗ ಆ ಬದನೆಕಾಯಿ ಹೋಗಿ ಲಿಂಗ ಆಗಿತ್ತತ್ತ.
ಏನಾಗ್ತದ್ರಪ್ಪ ಅವಾಗ? ಹೌದು ಹೌದು.
ಅದಕ್ಕೆ ಈ ಮಾತನ್ನ ಹೇಳ್ಯಾರ ಶಿರಸುವಣ್ಣ.
ಹೌದು.
ಅದಕ್ಕೆ ಜ್ಞಾನಿಗಳು ಇನ್ನೊಂದು ಶರೀರೊಳಗ ಒಂದು ಮಾತಾಡ್ತಾರ.
ಏನ್ ಹೇಳ್ತಾರಪ್ಪ?
ಪೈಟಾ ಹೇ ಗಟ್ ಬೀತಾರ ಬೈಟಾ ಹೇ ಸಾಚೇತ, ಜಬ್ ಜೈಸಿ ಗತಿ ಚಾಹತ್ ತಬ್ ತೈಸಿ ಮತಿ ದೇತ್ ಅಂತ ಹೇಳಿದ್ರು.
ಹೌದು. ಹಿಂಗಂದ್ರೆ ಏನ್ರಿ ಸರ, ಇದು ಕರ್ನಾಟಕದ?
ಹಾ, ಕರ್ನಾಟಕದ ಕನ್ನಡದೊಳಗೆ ಹೇಳ್ಬೇಕಾಗ್ಯದ.
ಹೌದು ಹೌದು.
ಹಿಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ, ಯಾವ ಎಂಬತ್ತ್ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯೋನಿಗಳನ್ನು ದಾಟಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ನಾವು ಬಂದೀವಿ.
ಏನು?
ಕೊನೆಯದಾಗಿ ಮಾನವ ಜನ್ಮಕ್ಕ ಬಂದೀವಿ ಅಂದ ಮೇಲೆ ಭಗವಂತ ಹೇಳ್ತಾನ,
ಹೌದು ಹೌದು. ಏನ್ ಹೇಳ್ತಾನ್ರಿಪ್ಪ ಭಗವಂತ?
ಈಗ ಏನು ನೀವು ಮರ್ತ್ಯ ಮಂಡಲದೊಳಗೆ ನೀವು ಏನು ನಡೀತೀರಲ್ಲ, ಇವತ್ತು ಪ್ರತಿಯೊಬ್ಬನ ಶರೀರದಲ್ಲಿ ಆತ್ಮ ಶರೀರದಲ್ಲಿ ಭಗವಂತ ಸಾಕ್ಷಿಸ್ಥನಾಗಿದ್ದಾನ.
ಹೌದು. ಹೌದು.
ಏನು ಭಗವಂತನ ಆತ್ಮ ಶರೀರದಲ್ಲಿ ಭಗವಂತ ಸಾಕ್ಷಿಸ್ಥನಾಗಿದ್ದಾನ.
ಹೌದು.
ಅವ ನೀ ಹ್ಯಾಂಗ ನಡೀತಿದೆಯಲ್ಲ ಹಂಗ ನಡೆಸಿಕೊಡ್ತಾನ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕ ಈಗ ಸರಿಜೋಡಿ ಕಲಾವಂತರ ಬಹಳ ಸವಿಸ್ತಾರವಾಗಿ ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು.
ಏನ್ ಮಾತಾಡ್ಯಾರಿಪ್ಪ? ಹೌದು, ಒಂದು ಜವಾರಿ ಒಂದು ಕಿಲಾರಿ ಮಾಡಿಟ್ಟು ಹೋಗ್ಯಾರಿ.
ಆ ಎರಡು ಹೋರಿಗಳು ಒಂದು ನಮಗೆ ಎತ್ತಂದಾರ, ಅವ್ರು ಹೋರಿಗ್ಯಾರ.
ಹೌದು ಹೌದು ಹೌದು
ಕರೆ ನಾವು ಏನು ಅಷ್ಟು ಬಹಳ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮ್ಯಾಲಲ್ಲ ನಮ್ಮದು.
ಹೌದು.
ಈಗ ಏಕೋಚಿತ್ತ ಹಾಡ್ಲಕ್ಕಿತ್ತು ಎಷ್ಟು ವರ್ಷ ಆಯ್ತು ಸಿರ್ಸು ಅಣ್ಣ?
ಈಗೊಂದು ಬಾಳಂದ್ರೆ ಎರಡು ಮೂರು ವರ್ಷ ಆಗ್ಯಾವ ಸರ್.
ಎರಡು ವರ್ಷ ಬೇಡ, ಎರಡೂವರೆ ವರ್ಷದ ಮ್ಯಾಳ ನಮ್ದು.
ಹೌದು.
ಇರ್ಬೋದು ಅನುಭವ ಅನುಭವ ಕರೆ ಪದ ಮಾಡಿರ್ಬೋದು.
ಹೌದು.
ನಾವು ಹಾಡ್ಲಕ್ಕಿತ್ತೆಷ್ಟು?
ಎರಡು ಮೂರು ವರ್ಷ ಆಯ್ತ್ರಿ ಸರ.
ಎರಡು ವರ್ಷ ಆಯ್ತು.
ಹೌದು ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರೆ ಶಿರ್ಸುವಣ್ಣ.
ಏನ್ ಹೇಳ್ತಾರೆ ಸರ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಹೊಲ ತಗೋಬೇಕಾದ್ರೆ ನೆಲ ನೋಡ್ಬೇಕು, ದನ ತಗೋಬೇಕಾದ್ರೆ ಸುಳಿ ನೋಡ್ಬೇಕು, ಬಿಗ್ತಾನ ಮಾಡ್ಬೇಕಾದ್ರೆ ನಡತಾನ ನೋಡ್ಬೇಕು.
ಏನ್ ಹೇಳ್ತಾರೆ ಮಾತಾ? ಹೌದು, ನಡ್ತಾರೆ ನೋಡ್ಬೇಕು. ಹೌದು.
ಖರೆ ನಾವು ಸತ್ಯ ಸಂಘದೊಳಗ ಬಂದು ನಿಂತು ಮಾತಾಡ್ತೀವಿ, ನಾವು ಪದ ಹಾಡ್ತೀವಿಪ್ಪ ಅಂದ ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಅಧ್ಯಾತ್ಮ ಅನುಭವ ಅರ್ತಿರ್ಬೇಕಂತ ಹೇಳ್ಯಾನ.
ಹೌದು. ಏನ್ ಮಾಡ್ಬೇಕಂತೀರಪ್ಪ? ಹೌದು ಹೌದು.
ಯಾಕೆ ಹೇಳ್ದ?
ಯಾಕೆ ಹೇಳಿದ್ರಪ್ಪ?
ಇವತ್ತು ನಾವು ಹೊಲ ತಗೋಬೇಕಾಯ್ತಪ್ಪ ಅಂತಂದ್ರೆ ಸುಮ್ಮ ಹೊಲ ಅದನ್ನ ಹೋಗಿ ತಗೊಂಡ್ರೆ ನಮಗದು ಉಪಯೋಗ ಆಗಂಗಿಲ್ಲ.
ನಡೆಯಂಗಿಲ್ಲ ಸರ. ನೋಡ್ಬೇಕಾಕ್ಕದ ಹೊಲ ಹೆಂಗದ, ಡಿಬ್ಬೆದೋ ತೆಗ್ಗದೋ ಕರ್ಗದೋ ಬೆಳಗದೋ ಕೆಂಪಗದೋ.
ಹಾ, ಎರಿ ಅದು ಮಡ್ಯದ ನೋಡಿ ಅದಕ್ಕೊಂದು ಬೆಲೆ ಕಟ್ಟಿ ತಗೊಂಡೇವಂದ್ರ ಅದು ನಮಗ ಉತ್ಪನ್ನ ಅದ.
ಹೌದು ಹೌದು. ಹೌದು ಹೌದು. ಹೌದು. ಹೌದು.
ಇವತ್ತು ದನ ತಗೋಬೇಕಾದ್ರ
ದನ ತಗೋಬೇಕಾದ್ರೆ ಬೆಳಗದ ನೆಟ್ಟ ಕೋಡವ ಚಲೋ ಅದ ತೊಳೆದು ನಡೆಯಲ್ಲ ಸರ. ಸುಳಿ ನೋಡ್ಬೇಕು, ಸುಳಿ.
ಹಾ, ಅವಕ್ಕೇನೇನು ಸುಳಿ ಇರ್ತಾವ, ಜೀಬಿ ಸುಳಿ, ಬಾರಿ ಸುಳಿ, ಇಂಥವೆಲ್ಲ ನೋಡಿ ತಗೋಬೇಕಂತ ಹೇಳ್ಯಾರ.
ಹೌದು. ಹೌದು ಹೌದು. ಹೌದು ಹೌದು.
ಇವತ್ತು ನಡತ ಬಿಗತನ ಮಾಡ್ಬೇಕಾದ್ರ ನಡತನ ನೋಡ್ಬೇಕಂತ ಹೇಳ್ಯಾರ.
ಹೆಂಗ ನೋಡ್ಬೇಕ್ರಿಪ್ಪ?
ನಾಳೆಗೆ ನಮ್ಮ ಲಕ್ಕು ಅಣ್ಣ ಹೆಣ್ಣು ನೋಡ್ಲಾಕ್ ಹೋಗ್ತೇವು.
ಹೌದು ಹೌದು. ಮೊಮ್ಮಗನಿ ನೋಡ್ಲಕ್ ಹೋಗ್ತೇವು.
ಅವನಿಗೆ ಹೆಣ್ಣು ನೋಡ್ಲಾಕ್ ಹೋದೇವಪ್ಪ ಅಂತಂದ್ರ ಈ ಬೀಗರ ಮನಿ ಹೆಂಗ ಅದ, ಇವ್ರ ಪದ್ಧತಿ ಹೆಂಗ ಅದ, ಇವ್ರ ನಡಾವಳಿ ಹೆಂಗ ಅದ, ಈ ಮನಿಯಿಂದ ನಾವು ಹೆಣ್ಣು ತಗೊಂಡು ಬಂದೇವಂದ್ರೆ ನಮಗ
ಹಾ. ಹೌದು ಹೌದು. ಹೌದು ಹೌದು. ಹೌದು. ಏನು ಲಾಭ, ಏನು ಕಿಮ್ಮತ್ತ ಬರ್ತದ,
ಏನು ನಮಗ ಸರಿ ಅದೋ, ನಮ್ಮ ಸರಿ ಜೋಡಿ ಯಾವ್ದೋ ಇಲ್ಲೋ ಅನ್ನೋಂತಾದ್ರ
ಹೌದು ಹೌದು. ತಿಳ್ಕೊಬೇಕಾಕಲ್ಲ ಸರ.
ವಿಚಾರ ಮಾಡ್ಬೇಕಾಗ್ತದ.
ಹೌದು ಹೌದು.
ಅದಕ್ಕೆ ನಾವು ಇಲ್ಲಿ ವಾದ ಮಾಡಬೇಕಾದ್ರ ಅಧ್ಯಾತ್ಮ ಅನುಭವ ಅರಿಬೇಕಾಗ್ತದ ಅಂತ ಹೇಳಿ ಜ್ಞಾನಿಗಳೊಂದು ಹಿಂಗ ಮಾತು ಹೇಳ್ಯಾರ.
ಹೌದು. ಹೌದು.
ಅದಕ್ಕೆ ಸರಿಜೋಡಿ ಕಲಾವಂತರು ಒಳ್ಳೆಯ ಒಂದೆರಡು ವಿಷಯಗಳನ್ನ ಇಟ್ಟಾರ.
ಇಟ್ಟಾರಲ್ರಿಪ್ಪ.
ಏನ್ ಇಟ್ಟಾರಪ್ಪ ಅಂತ ಕೇಳಿದ್ರೆ, ಏನು ಜಗತ್ತಿನೊಳಗ ಕಂಬಳಿ ಶ್ರೇಷ್ಠ
ಏನ್ ಇಟ್ಟಾರಿ ಸರ? ಅಥವಾ
ಕ್ಯಾವಿ ಶ್ರೇಷ್ಠ ಅಂತ ಎರಡು ಎರಡು ವಿಷಯಗಳನ್ನ ಮಾಡ್ಯಾರ ಪುಣ್ಯಾತ್ಮರೇ.
ಹೌದು, ಎರಡು ವಿಷಯಗಳನ್ನು ಇಟ್ಟಾರ. ಹೌದು ಹೌದು.
ಇವತ್ತಿನ ನಮ್ಮ ಸಿಂದಗಿ ಸಂಘದ ಪಾಲಿಗೆ ಏನಿರ್ಲಿಪ್ಪ ಅಂತ ಕೇಳಿದ್ರ, ಇವತ್ತು ಕಂಬಳಿ ಶ್ರೇಷ್ಠ ಅನ್ನುವಂತದ್ದು ನಮ್ಮ ಪಾಲಿಗಿರ್ಲಿ.
ಏನಿರ್ಲತ್ತೀರ ಸರ? ಹೌದು ಹೌದು.
ಏನು
ಕಂಬಳಿ
ಕಂಬಳಿ ಅನ್ನುವಂಥದ್ದು ನಮ್ಮ ಪಾಲಿಗಿರ್ಲಿ. ಕಂಬಳಿದಿಂದ ಏನೇನಾಯ್ತು, ಪ್ರಥಮದಲ್ಲಿ ಎಲ್ಲಿ ಹುಟ್ಟಿತು, ಯಾರನಿಂದ ಹುಟ್ಟಿತು,
ಹೌದು.
ಕಂಬಳಿದಿಂದ ಏನೇನು ಪವಾಡಗಳಾದವು ಅನ್ನುವಂಥದ್ದು ಹೇಳ್ಕೊತ ಹೋಗುದು ನಮ್ಮ ಕರ್ತವ್ಯ.
ಹೌದು.
ಇನ್ನು ಸರಿಜೋಡಿ ಕಲಾವಂತರದ್ದು ಏನಪ್ಪಾ ಅಂತ ಕೇಳಿದ್ರೆ, ಪ್ರಥಮದಲ್ಲಿ ಕ್ಯಾವಿ ಎಲ್ಲಿ ಹುಟ್ಟಿತು, ಕ್ಯಾವಿನಿಂದ ಯಾರು ಉದ್ಧಾರ ಆದರು,
ಹೌದು ಹೌದು ಹೌದು.
ಕ್ಯಾವಿದಿಂದ ಎಲ್ಲೆಲ್ಲಿ ಏನೇನು ಪವಾಡಗಳನ್ನ ಆಗ್ಯಾವನ್ನುವಂತಾದ ಸರಿಜೋಡಿ ಕಲಾವಂತರು ಬಹಳ ಸವಿಸ್ತಾರವಾಗಿ ಹೇಳ್ತಾರೆ.
ಹೇಳ್ತಾರ ಹೇಳ್ತಾರ.
ಇವತ್ತಿನ ದಿವಸ ಕಂಬಳಿ ನಮ್ಮ ಪಾಲಿಗೆ ಬಂದಾದಂದ್ರೆ ಶಿರ್ಸುವಣ್ಣ.
ಹೌದು.
ಇವತ್ತು ಕಂಬಳಿ ಮೂಲತಃ ಎಲ್ಲಿ ಹುಟ್ಟಿತು,
ಎಲ್ಲಿ ಹುಟ್ಟುತ್ತದೆ ಸರ ಕಂಬಳಿ?
ಹ್ಯಾಂಗ ಹುಟ್ಟಿತು, ಯಾವ ಕೈಲಾಸದೊಳಗೆ ಶಿವನಿಗೆ ಪಟ್ಟಗಟ್ಟಬೇಕಾದ್ರೆ ಕಂಬಳಿ ಬೇಕಾಗಿತ್ತು.
ಹೆಂಗ್ ಹುಟ್ಟಿತು? ಹೌದು.
ಕಂಬಳಿ ಬೇಕಾಗಿತ್ತು, ಕಂಬಳಿ ಇರಲಿಲ್ಲ.
ಹೌದು.
ಕಂಬಳಿ ಇಲ್ಲಾರ್ದಂತ ಸಮಯದೊಳಗ ಋಷಿ ಮುನಿಗಳು ಕೂಡಿದ್ರು.
ಏನ್ ಮಾಡಿದ್ರಪ್ಪ? ಹೌದ್.
ಯಾರ್ಯಾರಪ್ಪ ಅಂತ ಕೇಳಿದ್ರ, ಉದಕ ಮುನಿ, ವಾಯು ಮುನಿ, ಹೋಮ ಮುನಿ
ಯಾರ್ಯಾರು ಸರ? ಹೌದು ಹೌದು.
ಅನ್ನುವಂತವ್ರ ಮೂರು ಋಷಿಗಳ ರೋಮದಿಂದ ಮೂರು ಕಂಬಳಿ ತಯಾರು ಮಾಡಿದ್ರು.
ಹೌದು.
ಮೂರು ಕಂಬಳಿ ಯಾವ ಶಿರಸು ಅಣ್ಣ?
ಅವು ಯಾವ್ಯಾವ್ರಪ್ಪ ಮೂರು ಕಂಬಳಿ?
ಹೋಮ ಕಂಬಳಿ, ನೇಮ ಕಂಬಳಿ, ಮಲ್ಲ ಕಂಬಳಿ.
ಹೌದು ಹೌದು.
ಮೂರು ಕಂಬಳಿಗಳನ್ನ ಪ್ರಥಮದಲ್ಲಿ ತಯಾರ ಮಾಡಿ ಶಿವನಿಗೆ ಪಟ್ಟ ಕಟ್ಟಬೇಕಾದ್ರೆ ಮೂಲತಃ ಕಂಬಳಿ ಬೇಕಾಗಿತ್ತು.
ಹೌದ್
ಕೈಲಾಸದೊಳಗ ಮೂರು ಋಷಿಗಳ ರೋಮದಿಂದ ಕಂಬಳಿ ತಯಾರು ಮಾಡಿದ್ರು ಶಿವನಿಗೆ ಪಟ್ಟ ಕಟ್ಟದ್ರಲ್ಲಿ.
ಹೌದು ಹೌದು.
ಇವತ್ತು ನೋಡ್ರಿ ಕಂಬಳಿ ಹ್ಯಾಂಗ ಶ್ರೇಷ್ಠ ಅದ ಅನ್ನೋದಕ್ಕ ಹಲವಾರು ಉದಾಹರಣೆಗಳದಾವ.
ಅದಾವ ಅದಾವಲ್ರಿ ಸರ, ಅವು ಹೆಂಗ ಅವ್ರಿ ಸರ?
ಹೆಂಗದಾವ?
ಹೌದು.
ಇವತ್ತಿಲ್ಲಿ ಯಾವ ನಮ್ಮ ಅಣ್ಣವರು ದೇವರು ಕರ್ಕೊಂಡಾರ,
ಹಾ, ಕರ್ಕೊಂಡ್ರಲ್ರಿ ಸರ.
ಯಾರು ನಮ್ಮ ಕಾಳಪ್ಪಣ್ಣವರು
ಹೌದು ಹೌದು.
ದೇವರು ಕರ್ಕೊಂಡು ದೇವ್ರ ಬುಡಕ್ಕೇನು ಕ್ಯಾವಿ ಹಸ್ಯಾರತ್ತೆ, ನಿನ್ನ ಕಂಬಳಿ ಹಸ್ಯಾರತ್ತೆ.
ಹಾ ಹಾ, ಕಂಬಳಿ ಹಾಸಿ ಮ್ಯಾಲ ಕಂಬಳಿನೇ ಹೊಚ್ಚಾರಿ ಸರ.
ಹ ಇವತ್ತು ಬಾಣತಿ ಮೈ ಮೇಲೆ ಹಚ್ಚಬೇಕಾದ್ರೆ ಕಂಬಳಿ ಆದ, ಕೂಸಿನ ಕೈಯಾಗ ಕಂಕಣ ಹಾಕಬೇಕಾದ್ರೆ ಕಂಬಳಿ ಆದ, ಕಣದಾಗ ರಾಶಿ ಮಾಡ್ಬೇಕಾದ್ರೆ ಕಂಬಳಿ ಅದ.
ಹೌದು ಹೌದು. ಹೌದು, ಮುತ್ಯ ಮಾಳಿಂಗ್ರ ಹೆಗಲ ಮೇಲೆ ಕಂಬಳಿ ಅದ.
ಆದಿಲ್ರಿ ಪುಣ್ಯಾತ್ಮರೇ,
ಹೌದು ಹೌದು.
ಆದಿಲ್ರಿ?
ಹೌದು.
ಕರೆ ಕಂಬಳಿಗೆ ಜೀವಂತ ಪೀಠ ಅಂತ ಹೇಳಿ ಬಿರುದು ಕೊಟ್ಟಾರ. ನಿಮ್ಮ ಕಾಲಿಗೆ ಏನಾರ ಕೊಟ್ಟಿದ್ರು ಅಂತಂದ್ರ
ಮುಂದಿನ ಪಳದೊಳಗೆ ಹೇಳ್ತಾರ.
ಮುಂದಿನ ಪಾಳೆದೊಳಗ ಅನುಭಾವಿ ಕಲಾವಂತರು ಹೇಳ್ತಾರ ಹೇಳ್ತಾರ ಅನ್ನುವಂತ ಒಂದು ವಿಶ್ವಾಸನೂ ಅದ
ಹೌದು ಹೌದು. ಹೌದು ಹೌದು. ನಿಮಗಿರ್ಲಿಕ್ಕೆ ನನಗರ ಆದರ್ ಸರ.
ನಿಮಗರೆ ಅದ.
ಹೌದು ಹೌದು.
ಇರ್ಲಿ ಪುಣ್ಯಾತ್ಮರೇ, ಕಂಬಳಿ ಮುಂದಿನ ಸಂದಿನೊಳಗ ಯಾವ ರೂಪದೊಳಗೆ ಏನೇನು ಮಾಡ್ತದ, ಮುಂದ ಯಾವ ಸಿದ್ಧ ಮಾಳಿಂಗರಾಯ ಕಂಬಳಿದಿಂದ ಏನೇನು ಮಾಡ್ಯಾನ ಪವಾಡಗಳಂತ ಹಲವಾರು ಪವಾಡಗಳನ್ನ ಹೇಳ್ಕೊತ ಹೋಗುದದ.
ಹೌದು. ಹೌದು, ಕ್ಯಾವಿ ಎಲ್ಲಿ ಹುಟ್ಟಿತು?
ಆ ಮುಂದಿನ ಕ್ಯಾವಿ ಬಗ್ಗೆ ಅವ್ರು ಹೇಳ್ತಾರ, ಅದೇನು ನಾವು ಹೇಳೋದು ಬೇಕಾಗಿಲ್ಲ.
ಹೌದು ಹೌದು
ಕಂಬಳಿದೊಂದು ದೃಷ್ಟಾಂತವನ್ನ ಕೊಟ್ಟು ಯಥಾ ಪ್ರಕಾರ ನಾಲ್ಕು ನುಡಿ ಮಾತಿಗೆ ವಿರಾಮ ಹೇಳಿ ಒಂದು ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲನ ಹಾಡಿ ಕಿಲಾರಿ ಹುಡುಗರಿಗೆ ಪಾಳೆ ಹೋಗ್ತದೆ.
ಹೌದು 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 ಕಿಲಾರಿ ಹುಡುಗರಿಗೆ ಹೌದು
ತಾವುಗಳೆಲ್ಲರೂ ಹೊತ್ತು ಹೊಂಡತನ ಶಾಂತ ರೀತಿಯಿಂದ ಸಭಾ ಚಿಕ್ಕದಾದರೂ ಕೂಡ ಬಹಳ ಚೊಕ್ಕ ಕುಡೀರಿ, ಶಾಂತ ರೀತಿಯಿಂದ ಕೇಳಬೇಕಂತ ಹೇಳಿ ನಮ್ಮದೊಂದು ವಿನಂತಿ.
ಹೌದು ಹೌದು.